Hi guys, welcome back to my channel.
ಹಣ ಬಂದ, ಹಣ ಬಂದ, ಹಣ ಬಂದ.
After so long time ಈ ಡೈಲಾಗ್ ಹೇಳ್ತಾ ಇದ್ದೀನಿ. ಆ್ಯಂಡ್ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ನಾನೇನು ಇವಾಗ ಮೇಲ್ಗಡೆ ಬಂದು ವ್ಲಾಗ್ ಮಾಡ್ತಿದ್ದೀನಿ ಅಂತ ಅನ್ಕೋಬೇಡಿ. ಇವತ್ತು ವರಮಹಾಲಕ್ಷ್ಮಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ.
ಸೊ ಯಾ ಗೈಸ್, ಇದು ಬಂದು ಲಕ್ಷ್ಮೀ ಹಬ್ಬದ ಹಿಂದಿನ ದಿನ, ಅಂದರೆ ನೈಟ್, ಮಿಡ್ ನೈಟ್ ನಾವು ದೇವ್ರಿಗೆ ಸೀರೆ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. Around one o'clock or twelve thirty ಆಗಿರ್ಬೋದು. ಆ್ಯಂಡ್ ನಾವು ತುಂಬ ಬೇಗ ಉಡ್ಸಿದ್ವಿ ಸೀರೆನ, because ಅಷ್ಟು ಚೆನ್ನಾಗಿ ಕೂತ್ಕೋತು ದೇವ್ರ ಮೇಲೆ ಸೀರೆ, ಏನೂ ಕಾಂಪ್ಲಿಕೇಟ್ ಅನಿಸ್ಲಿಲ್ಲ. ಆ್ಯಂಡ್ ಅದಾದಮೇಲೆ ನಾನು ನಮ್ಮಮ್ಮ ನೈಟ್ ಪೂರ್ತಿ ನಿದ್ದೆ ಕೂಡ ಮಾಡಿಲ್ಲ. Why because ಇರುತ್ತಲ್ವ ಹಬ್ಬ ಅಂತಂದರೆ ಆ ಪ್ರಿಪ್ರೇಷನ್ಸು, ಕೆಲಸಗಳು. ಸೊ ಹಾಗೆ ಹಾಗೆ ಟೂ ತರ್ಟಿ ಆಯಿತು. ಟೂ ತರ್ಟಿಗೆ ಇನ್ನು ಯಾವಾಗ ಮಲ್ಕೊಳ್ಳೋದು, ಎದ್ದೇಳೋದು? ಆ್ಯಂಡ್ ಮೋರ್ ಓವರ್ ನಾಲ್ಕು ಗಂಟೆ ಪೂಜೆ ಮಾಡಬೇಕಿತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ. ಸೊ ಅದಕ್ಕೆ ಮಲ್ಕೊಳಕ್ಕೆ ಆಗಲಿಲ್ಲ. ಆ್ಯಂಡ್ ಪೂಜೆ ಸಖತ್ತಾಗಾಯಿತು, ಸೀರೆ ಉಡ್ಸಿದ್ದು ಸಖತ್ತಾಗಾಯಿತು, ಹಬ್ಬ ಸಖತ್ತಾಗಾಯಿತು. ಸೊ ಫೈನಲ್ ಲುಕ್ ಹೆಂಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ಬೆಳಗಿನ ಜಾವ ನಾಲ್ಕು ಗಂಟೆ. ನಮ್ಮನೆ ದೇವ್ರ ಮನೆಗೆ ನಮ್ಮಮ್ಮ ಪೂಜೆ ಮಾಡ್ತಾಯಿದ್ರು. ಆ್ಯಂಡ್ ಲಕ್ಷ್ಮಿಗೆ ನಾನು ಪೂಜೆ ಮಾಡ್ತಾಯಿದ್ದೆ. And I am not sure copyrights ಬೀಳುತ್ತಾ ಇಲ್ವಾ ಅಂತ, because ದೇವ್ರ ಸಾಂಗ್ ಇದೆ ಅಲ್ಲಿ. But I try my level best ಹಾಗೆ ರಾ ಆಗಿ ಹಾಕೋಕ್ಕೆ.
ರೋಡಲ್ಲೇ ನಿಂತಿದ್ನೆಲ್ಲ, ಯಾಕೆ ಪಲ್ಲೆ ಬಂದೆ?
ಬಂದೆ ಹಂಗೆ.
ಹ್ಞೂ ಆಯಿತು, ಬಾ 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 ಬಾ. ನಾನು ವ್ಲಾಗ್ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ. ಸರಿ, ಎಷ್ಟೊಂದು ದಿವಸ, ಎಷ್ಟೊಂದು ತಿಂಗಳುಗಳಾದ್ಮೇಲೆ
ಮೊನ್ನೆನೆ ಮೀಟ್ ಮಾಡಿದೀವಿ. ಆದ್ರೆ ಆವಾಗ ಆ
ಅಲ್ಲ, ಎಷ್ಟೊಂದು ತಿಂಗಳಾದ್ಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ, ನಿಂಗೆ ಏನು ಅನಿಸ್ತದೆ?
ಆ ನಮ್ಮಮ್ಮ ಕಾಯ್ತಿದ್ರು ನೋಡಕ್ಕೆ. ಅದೊಂದು ಏನಿಲ್ಲ, ಅವಳೇ ಸೋಂಬೇರಿ.
ನೀನು ಕಾಯ್ತಾ ಇರ್ಲಿಲ್ವಾ?
ನಾನು ಕಾಯ್ತಿದ್ದೆ ಸ್ವಲ್ಪ.
ಮತ್ತು ಏನು ಹಬ್ಬ ಎಲ್ಲ ಜ್ವರ?
ಹಾ ಜೋರು.
ನಮ್ಮ ಮನೆಗೆ ಯಾಕೆ ಬಂದೆ?
ಸುಮ್ಮನೆ ಮಾಡಕ್ ಕೆಲಸ ಇರ್ಲಿಲ್ಲ ನಂಗೆ, ಅದಕ್ಕೆ ಬಂದೆ.
ನಮ್ಮ ಮನೇಲಿ ಲಕ್ಷ್ಮಿ ಹೆಂಗಿದೆ? ಈ ಲಕ್ಷ್ಮಿ
ಈ ಈ ಲಕ್ಷ್ಮಿ ಬಗ್ಗೆ ನಂಗೆ ಗೊತ್ತಿಲ್ಲ, ಕುಣ್ಸಿರೋ ಲಕ್ಷ್ಮಿ ಅಂತೂ ಸಖತ್ತಾಗಿದೆ.
ಹಂಗೆ ನಿಮ್ಮ ಮನೆಗೆ ಮಾತ್ರ ನನ್ನ ಕರೆದಿಲ್ಲ.
ಹಿಂಗೆ ಕರ್ದಿದ್ದೀನಿ ಗೈಸ್, ಕರ್ದಿದ್ದೀನಿ.
ಯಾವಾಗ? ಹಬ್ಬದ ದಿವಸ ಕರೆದಿಲ್ಲ ಗೈಸ್.
ಹಬ್ಬದ ದಿವಸನೇ ಕರ್ದಿರೋದು. ಬರಲ್ಲ ಅಂತ ಅಂದ್ಲು, ಅದಕ್ಕೆ ನಾನು ಬಂದಿರೋದು. ನೆಕ್ಸ್ಟ್ ಬರೋ ಲಾಸ್ಟ್ ಫ್ರೈಡೆಗೆ ಬರ್ತಾಳೆ.
ಎಸ್, ಸೊ ಯಾ ಗೈಸ್, ನನ್ನ ವ್ಲಾಗ್ ಕಂಟೆಂಟ್ ಆಯಿತು ಒಂದು ನಿಮಿಷದ್ದು.
<laughs>
ಹೆಂಗದೆ?
ಸೀರೆ ಹಾಕ್ಕೊಂಡು ರೆಡಿಯಾಗಿ ನನ್ನ ಫ್ರೆಂಡಿಗೆ ಕುಂಕುಮ ಕೊಟ್ಟು ಮನೆಗೆ ಕಳಿಸ್ಬೇಕು.
ಹ್ಮ್
ನಾನು ಪೂಜೆ ಮಾಡಬೇಕು, ಆಮೇಲೆ ಬಂದವ್ರಿಗೆಲ್ಲ ಕುಂಕುಮ ಕೊಡಬೇಕು. ಅದೆಲ್ಲ ಆದಮೇಲೆ ಹಬ್ಬ ಮುಗ್ದೋಯ್ತು.
ಹ್ಮ್
ಹಬ್ಬ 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 ಅಂದೊಂದು ಇವಾಗ ಹಿಂಗೋಯ್ತು ಹಬ್ಬ. ಸೊ ಫುಲ್ ಬೇಜಾರು. ನಾಳೆ ಕಾಲೇಜು, ಆಮೇಲೆ ಎಕ್ಸಾಮು. ಈ ವ್ಲಾಗ್ ಆದಮೇಲೆ ಇದನ್ನು ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ. ನೆಕ್ಸ್ಟ್ ವ್ಲಾಗ್ ಏನು ಮಾಡ್ತೀನಿ
ಆಲ್ಮೋಸ್ಟ್ ಟೂ ಮಂತ್ಸ್ ಆಗಿದೆ ಗೈಸ್ ಇಲ್ಲಿ ಅಪ್ಲೋಡ್ ಮಾಡಿ ಒಂದು ವಿಡಿಯೋ.
ನೆಕ್ಸ್ಟ್ ವ್ಲಾಗ್ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, because exam ಇದೆ. ಬಟ್ ಟ್ರೈ ಮಾಡೇ ಮಾಡ್ತೀನಿ ನಾನು. ಕನ್ಸಿಸ್ಟೆಂಟಿ ಮೇಂಟೈನ್ ಮಾಡಲೇಬೇಕು ಫಾರ್ ಶೋರ್.
ಹಾಂ,
ಇಲ್ಲ ಅಂದರೆ ನನಗೆ ನಾಚಿಕೆ ಇರಲ್ಲ ಅಷ್ಟೇ. ಯಾರೆಲ್ಲ ನನಗೆ ಏನಕ್ಕೆ ನೀನು ವ್ಲಾಗ್ ಮಾಡ್ತಾ ಇಲ್ಲ, ಯಾಕೆ ವ್ಲಾಗ್ ವೀಡಿಯೋಸ್ ಆಗ್ತಾಯಿಲ್ಲ, ವ್ಲಾಗ್ ಆಗ್ತಾ ಇಲ್ಲ ಅಂತ ದೊಡ್ಡ ರೀಸನ್ ಏನಿಲ್ಲ, ನಾನೇನು ಯೂಟ್ಯೂಬ್ ಬಿಟ್ಟಿಲ್ಲ.
ಅವಳು ಸೋಂಬೇರಿ ಸೋಂಬೇರಿ
ಯಾರ್ಯಾರು ಫುಲ್ ಖುಷಿ ಆಗ್ಬಿಟ್ಟಿದ್ರಿ ನಾನು ಯೂಟ್ಯೂಬ್ ಅಷ್ಟೇ ಮಾಡೋದಂತ. ನೋ ಯೂಟ್ಯೂಬ್ ಏನೂ ಬಿಟ್ಟಿಲ್ಲ, ಸುಮ್ಮನೆ ಹಂಗೆ ನನ್ನ ಸೋಂಬೇರಿತನ, ಅದ್ರ ಮಧ್ಯೆ ಎಕ್ಸಾಮ್ಸು, ಕಾಲೇಜು, ಆಮೇಲೆ ಇನ್ನೇನು ವ್ಲಾಗ್ ಮಾಡಿದ್ರು ಅದೇ ಇದ್ದಿದ್ದೆ ಅನ್ನೋ ಥರ. ಸೊ ಯಾ ಗೈಸ್, ಅಷ್ಟೇ. ಇವಾಗ ನಾನು ರೆಡಿ ಆಗಿಬಿಟ್ಟು ನಿಮಗೆ ಸಿಗ್ತೀನಿ. ಬಾಯ್. ಸೊ ಯಾ ಗೈಸ್, ಈ ಥರ ರೆಡಿ ಆದೆ ನಾನು. ಆ್ಯಂಡ್ ಇದು ಒಂದು ಸೈಡ್ ಬಿಟ್ಟಿದ್ದೀನಿ ಸ್ಯಾರಿ. ಆ್ಯಂಡ್ ಆ್ಯಕ್ಚುಲಿ ನಾನು ಬ್ಲೂ ಸ್ಯಾರಿ ತೋರಿಸಿದೆ, ಬಟ್ ಆ ಸ್ಯಾರಿ ಯಾಕೋ ನಂಗೆ ಇಷ್ಟ ಆಗಲಿಲ್ಲ, ಸೊ ಇದು ಹಾಕ್ಕೊಂಡೆ. ಆ್ಯಂಡ್ ಇದು ನಮ್ಮ ಅಜ್ಜಿದು ಸರ. ಸೊ ಇವಾಗ ನಮ್ಮಮ್ಮ ಕುಂಕುಮಕ್ಕೆ ಹೋಗ್ಯಾರೆ. ಆ್ಯಂಡ್ ಕುಂಕುಮಕ್ಕೆ ಕರೆದು ಬರೋಕ್ಕೂ ಕೂಡ ಹೋಗಿದ್ದಾರೆ. ಆ್ಯಂಡ್ ಅಮ್ಮನ ಕುಂಕುಮ ತಗೊಳಕ್ಕೆ ಹೋಗಿದ್ದಾರೆ. ಆ್ಯಂಡ್ ನಾನು ಮನೇಲಿ ಯಾರ್ಯಾರೆಲ್ಲ ಕುಂಕುಮಕ್ಕೆ ಬರ್ತಾರೆ ಅವರೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಕಳ್ಸೋಕ್ಕೆ ಅಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಫ್ರೆಂಡ್ ಕೂಡ ಕುಂಕುಮ ತಗೊಂಡು ಹೋದ್ಲು. ಆ್ಯಂಡ್ ನನ್ನ ಇಬ್ಬರ್ಯಾರೋ ಬಂದು ತಗೊಂಡು ಹೋದರು. ಇದು ನಮ್ಮ ಮನೇಲಿ ಲಕ್ಷ್ಮಿ, ಇದು ಸಾಯಂಕಾಲದ ಪೂಜೆ. ಆ್ಯಂಡ್ ದೇವ್ರ ಮನೆ ತೋರಿಸ್ತೀನಿ ನನಗೆ ಬನ್ನಿ. ಇದು ಪ್ರಸಾದ ಪುಳಿಯೋಗರೆ. ಆ್ಯಂಡ್ ಇದು ಆ್ಯಂಡ್ ಯಾ ನಿಮ್ಮ ಮನೇಲೆಲ್ಲ ಹೇಗೆ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ದೀರಾ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮನೆ ಲಕ್ಷ್ಮಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾ ಆ್ಯಂಡ್ ಹಬ್ಬ ಹೆಂಗೋಯ್ತು ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಚೆನ್ನಾಗಿತ್ತು. ಯಾ ನಂಗೆ ಫುಲ್ ಖುಷಿ ಆಯಿತು. ಆ್ಯಂಡ್ ಬ್ಯಾಕ್ ಟು ಫಾರ್ಮ್ ಥರ ಇನ್ನು ಮುಂದೆ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಂಗೆ ಗೊತ್ತಿಲ್ಲ.
ಟ್ರೈ ಮಾಡೋಣ ಗೈಸ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕೆ. ಲೈಫಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕಲ್ವಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇನ್ನೊಂದು ವಿಷಯ ಏನು ಗೊತ್ತಾ ಗೈಸ್, ಈ ಸಲ ದೇವ್ರಿಗೆ ಉಡಿಸ್ತಾ ಇದ್ದಿದ್ದು ಸೀರೆ ಎಷ್ಟು ಬೇಗ ಎಷ್ಟು ಚೆನ್ನಾಗಿ ಕುತ್ಕೊಂತು ಗೊತ್ತಾ ದೇವ್ರ ಮೇಲೆ. ಅಂದರೆ ಯೂಶ್ವಲಿ ಟೈಮ್ ತೊಗೊಳುತ್ತಲ್ಲ ಒಂದು half an hour, one hour, ಕೆಲವು ಸಲ ಟೂ ಅವರ್ಸ್ ಆ ಥರ. ಬಟ್ ಈ ಸಲ within fifteen to twenty minutes ಎಷ್ಟು ಚೆನ್ನಾಗಿ ಕುತ್ಕೊಂತು. ಆ್ಯಂಡ್ ಇವತ್ತು ನಾಲ್ಕು ಗಂಟೆಗೆ ಬೆಳಗ್ಗೆ ಪೂಜೆ ಆಯಿತು. ಇವಾಗಲೂ ಅಷ್ಟೇ ಸಾಯಂಕಾಲ ಐದು ಮುಕ್ಕಾಲು ಆರು ಗಂಟೆಗೆಲ್ಲ ಪೂಜೆ ಆಗೋಯಿತು. ಇವಾಗಿನ ಆರೂವರೆ ಆಲ್ರೆಡಿ ನಾವು ಕುಂಕುಮ ಕೊಟ್ಟು ಪೂಜೆ ಆಗಿ ಪ್ರಸಾದ ಮಾಡಿ ಎಲ್ಲ ಮುಗಿದೋಯ್ತು. ಸೊ ಎಲ್ಲ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಸಕ್ಕತ್ತಾಗಾಯಿತು ಹಬ್ಬ, ಸೂಪರಾಗಾಯಿತು ಹಬ್ಬ. ಆ್ಯಂಡ್ ನನ್ನ ಫ್ರೆಂಡ್ ಬಂದಿದ್ದು ನನಗಿನ್ನ ಖುಷಿ ಆಯಿತು. ಆ್ಯಂಡ್ ಯಾ ಒನ್ಸ್ ಅಗೇನ್ ಎಲ್ಲರಿಗೂ ಲಕ್ಷ್ಮೀ ಹಬ್ಬದ ಶುಭಾಶಯಗಳು. ಲಕ್ಷ್ಮೀ ನಿಮ್ಮೆಲ್ಲರಿಗೂ ದುಡ್ಡು ಕೊಡಲಿ ಅಂತ ನಾನೇನು ಕೇಳ್ಕೊಳ್ಳಲ್ಲ, ಬಟ್ ಒಳ್ಳೆ ಆರೋಗ್ಯ, ಆಯುಸ್ಸು, ನೆಮ್ಮದಿ ಕೊಟ್ಟು ಒಳ್ಳೆ ಬುದ್ಧಿ ಕೊಟ್ಟರೆ ಸಾಕು. ಆ್ಯಂಡ್ ಯಾ ಗೈಸ್, ಇನ್ನೊಂದು ವಿಷಯ ಮಾತಾಡೋಣ ಅಂತ ಸುಮ್ಮನೆ ಹಾಗೆ ಅಷ್ಟೇ. ನಾನಿವತ್ತು ಸ್ಟೇಟಸು ಸ್ಟೋರಿಗಳೆಲ್ಲ ನೋಡಿದೆ, ಸೇಯಿಂಗ್ ಲಕ್ಷ್ಮೀ ಹಬ್ಬ ಅಂತ ಮಾಡಿಬಿಟ್ರೆ ದುಡ್ಡು ಬರೋದಾದರೆ, ಲಕ್ಷ್ಮೀನ ಕೂರಿಸಿ ಪೂಜೆ ಮಾಡಿಬಿಟ್ರೆ ಅಥವಾ ಹಬ್ಬ ಮಾಡಿಬಿಟ್ರೆ ದುಡ್ಡು ಬರೋದಾದರೆ ಅಮೇರಿಕಾದವ್ರಿಗೆ ಲಕ್ಷ್ಮಿ ಅಂದರೆ ಏನಂತಲೇ ಗೊತ್ತಿಲ್ಲ ಅಂತ. ನನ್ನ ಪ್ರಕಾರ ಲಕ್ಷ್ಮೀ ಹಬ್ಬ ಫಸ್ಟ್ ಆಫ್ ಆಲ್ ನಮ್ಮ ಒಂದು ಹಳೆಯ ಸಂಪ್ರದಾಯ, ನಮ್ಮ ಒಂದು ಸಂಸ್ಕೃತಿ ಆ್ಯಂಡ್ ಹಿಂದೂ ಆಗಿ ನಾವು ಪಾಲಿಸ್ಬೇಕಾಗಿರುವಂತಹ ವಿಷಯ ಅದು. ಅದೊಂದು ಭಯ ಭಕ್ತಿ, ದೇವ್ರ ಮೇಲಿರೋ ಒಂದು ನಂಬಿಕೆ, ನಮ್ಮ ಒಂದು ನೆಮ್ಮದಿಗೋಸ್ಕರ, ಆ ಟ್ರೆಡಿಷನ್ನ ಫಾಲೋ ಮಾಡೋಕ್ಕೋಸ್ಕರ ದೇವ್ರ ಮೇಲೆ ಒಂದು ನಂಬಿಕೆ ಮತ್ತು ಭಕ್ತಿ ಇಟ್ಟು ನಾವು ಪೂಜೆ ಮಾಡಬೇಕಾಗತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಲಕ್ಷ್ಮಿ ಕುಣಿಸ್ಬಿಟ್ರೆ ಫಸ್ಟ್ ಆಫ್ ಆಲ್ ದುಡ್ಡು ಬಂದುಬಿಡುತ್ತೆ ಅಂತ ಇರೋ ಮೆಂಟಾಲಿಟಿ ಜನಗಳಿಗೆ ಫಸ್ಟ್ ಆಫ್ ಆಲ್ ನಮ್ಮ ಒಂದು ಪರಿಶ್ರಮ ಮುಖ್ಯ. ಸುಮ್ಮ ಸುಮ್ಮನೆ ದುಡ್ಡು ಎಲ್ಲಿಂದನೂ ಉದುರ್ಕೊಂಡು ಬಂದುಬಿಡಲ್ಲ. So yeah I just felt ಹೇಳಬೇಕಂತ, because ತುಂಬ ಜನ ಸ್ಟೇಟಸಲ್ಲೆಲ್ಲ ದುಡ್ಡು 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 ಹಾಗೆ ಇದೆ. ಲಕ್ಷ್ಮಿ ಹಬ್ಬ ಹೌದು, ಲಕ್ಷ್ಮಿ ಬಂದುಬಿಟ್ಟು ದುಡ್ಡು ಕೊಡೋ ದೇವರು, ಬಟ್ ನಾವೇನೋ ಎಫರ್ಟ್ಸೇ ಹಾಕಿಲ್ಲ ಅಂದರೆ ಎಲ್ಲಿಂದ ಬರುತ್ತೆ ದುಡ್ಡು? ದೇವ್ರ ಆಶೀರ್ವಾದ ಮಾಡ್ಬೋದಷ್ಟೇ. ಅಂದರೆ ಊಟ ಇಲ್ಲ ಅಂತಂದರೆ ಊಟನ ಕೊಡ್ಬೋದು, ತಿನ್ನಿಸ್ಬೋದು, ನುಂಗೋದು ನಾವೇ ನುಂಗ್ಬೇಕು ಆಬ್ವಿಯಸ್ಲಿ. ಸೊ ಆ ಥರ ಯಾರ್ಯಾರೆಲ್ಲ ಲಕ್ಷ್ಮಿ ಹಬ್ಬ ಅಂದಿದ ತಕ್ಷಣ ದುಡ್ಡು ದುಡ್ಡು ಬರಬೇಕು, ದುಡ್ಡು ಬಂದುಬಿಡುತ್ತೆ, ಲಕ್ಷ್ಮಿ ಕುಣಿಸ್ಬೇಕು, completely no. And first of all ನಾನು ಹೇಳೋದು ಲಕ್ಷ್ಮಿ ಹಬ್ಬನೇ ಅಂತಲ್ಲ, ಯಾವ ಹಬ್ಬ ಆದರೂ ಒಳ್ಳೆ ಆರೋಗ್ಯನ, ಆಯಸ್ಸನ್ನು, ನೆಮ್ಮದಿನ, ಒಳ್ಳೆ ಬುದ್ಧಿನ ಕೊಡಿ ಅಂತ ದೇವ್ರ ಹತ್ರ ಕೇಳ್ಕೋಬೇಕು. ಅದನ್ನು ಬಿಟ್ಬಿಟ್ಟು ದುಡ್ಡು ಕೊಟ್ಬಿಡಿ, ದುಡಿಯೋಕ್ಕೆ ಶಕ್ತಿ ಕೊಡಿ, ಒಳ್ಳೆ ಆರೋಗ್ಯ ಕೊಡಿ ಅಂತ ಕೇಳ್ಕೊಂಡ್ರೆ ಒಳ್ಳೆಯದು ಅನಿಸುತ್ತೆ. ಆ್ಯಂಡ್ ಚೆನ್ನಾಗಿ ಓದಬೇಕು. ಸೊ ಈ ಥರ ಹಿಂಗೆ ಕೇಳ್ಕೊಂಡ್ರೆ ಏನೋ ಓಕೆ ಅಂತ ಅನ್ಬೋದು.
ಇವತ್ತು ಸ್ವಲ್ಪ ಸ್ಟೇಟಸ್ ನೋಡಿಬಿಟ್ಟೆ. ಸೊ ಅದಕ್ಕೆ ಆ್ಯಸ್ ಅ ಮುಂದೆ ಒಳ್ಳೆ ಯೂಟ್ಯೂಬರ್ ಆದರೆ ನಾನು ಇವಾಗಿಂದನೇ ಅಟ್ಲೀಸ್ಟ್ ಒಬ್ಬರೋ ಇಬ್ಬರೋ ನನ್ನ ವ್ಲಾಗ್ ನೋಡಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಈ ಥರ ಒಂದು ಸ್ವಲ್ಪ ಗುಣಗಳನ್ನ ಹಾಕ್ಕೊಂಡ್ರೆ ಒಳ್ಳೇದಲ್ವಾ? ಆಬ್ವಿಯಸ್ಲಿ ನೆಕ್ಸ್ಟ್ ಜನ್ರೇಷನ್ ಈ ಥರ ಇರೋದಿಲ್ಲ. ಸೊ ಅದಕ್ಕೆ ಅನಿಸ್ತು ಅಷ್ಟೇ. ಆಮೇಲೆ ಯಾರೋ ಫುಲ್ ಶೋ ಆಫು, ಅಪರೂಪಕ್ಕೆ ವ್ಲಾಗ್ ಮಾಡಿ ಬಂದ್ಬಿಟ್ಟು ವೇದಾಂತ ಹೇಳೋದಂತೆಲ್ಲ ಅಂದ್ಕೋಬೇಡಿ, ಕಮೆಂಟ್ ಎಲ್ಲ ಹಾಕಬೇಡಿ. ನಾನು ಹೇಳಿರೋದು fact. I know money for sure important, money ಇಲ್ದಿರ ಏನೂ ಆಗಲ್ಲ, ಬಟ್ ಸ್ಟಿಲ್ ಎಲ್ಲನೂ ದುಡ್ಡು ದುಡ್ಡಿಂದಾನೇ ಅಳಿಯೋಕ್ಕಾಗಲ್ವಲ್ಲ ಗೈಸ್, ಅಷ್ಟೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ಈ ಥರ ಎಲ್ಲ ಮಾತು ನಮ್ಮ ಅಪ್ಪ ಅಮ್ಮ ಮುಂದೆ, ಫ್ಯಾಮಿಲಿ ಮುಂದೆ ಮಾತಾಡೋಕ್ಕಾಗಲ್ಲ. ಇದೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಮಾತಲ್ಲ, ನನಗೆ ಸ್ವಲ್ಪ ನಾಚಿಕೆ ಫೀಲ್ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಎಷ್ಟೊಂದು ದಿವಸ ಆದಮೇಲೆ ವ್ಲಾಗ್ ಮಾಡ್ತಾ ಇರೋದಕ್ಕೆ ನನಗೆ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ನಾಚಿಕೆ ಫುಲ್ ಒಂಥರ ಒಳ್ಳೆ ಹೊಸದಾಗಿ ಸ್ಟಾರ್ಟ್ ಮಾಡಿದಾಗ ಇತ್ತಲ್ಲ ಆ ಥರ ನಾಚಿಕೆ ನನಗೆ. And yeah and yeah guys, ಇನ್ನೊಂದು ಪ್ಲೀಸ್ ದಯವಿಟ್ಟು ನನಗೆ ಸ್ವಲ್ಪ ಐಡಿಯಾಸ್ ಕೊಡಿ. ಯಾ ಗೈಸ್, ಪ್ಲೀಸ್ ದಯವಿಟ್ಟು ನನಗೆ ಇನ್ಸ್ಟಾಗ್ರಾಮಲ್ಲಾಗಲಿ ಅಥವಾ ನನ್ನ ಫ್ರೆಂಡ್ಸ್ ವಾಟ್ಸಪ್ಪಲ್ಲಿ ಆ್ಯಂಡ್ ಯೂಟ್ಯೂಬಲ್ಲಿ ಹಾಂ ಯಾವ ಥರ ಕಂಟೆಂಟ್ ಮಾಡಿದ್ರೆ ನೀವು ನೋಡ್ತೀರಾ ಅಂತ. Because as a beginner ನಾನು ಡೈಲಿ ವ್ಲಾಗ್ಸ್ ಹೇಳ್ತೀರಾ, ಬಟ್ ನನ್ನ ಡೈಲಿ ರೊಟೀನ್ ನಿಮಗೆಲ್ಲ ಇಂಟ್ರೆಸ್ಟಿಂಗ್ ಆಗಿರುತ್ತಾ ಅನ್ನೋದೇ ನನಗೊಂದು ದೊಡ್ಡ ಪ್ರಶ್ನೆ. ಸೊ ಅದಕ್ಕಾಗಿ ನಾನು ಈ ನಡುವೆ ಅಷ್ಟಾಗಿ ವ್ಲಾಗ್ ಮಾಡಿರೋದು ಬಿಟ್ಟಿರೋದು. ಸುಮ್ಮನೆ ಹಾಕಿದ್ದೇ ಹಾಕಿದೆವು ಬೋರು, ನಿಮಗೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರಬೇಕು ಅಂತ ಅಷ್ಟೇ. ಸೊ ಯಾವ ಥರ ಒಂದು ಕಂಟೆಂಟ್ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ನನ್ನ ಚಾನಲಲ್ಲಿ ಆ್ಯಂಡ್ ಯಾವ್ಯಾವ ಥರ ವ್ಲಾಗ್ಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ನನ್ನ ದಯವಿಟ್ಟು ನನಗೆ ತಿಳಿಸಿ. ಸೊ that ಅದು ನನಗೆ ತುಂಬ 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 ಹೆಲ್ಪ್ ಆಗುತ್ತೆ. ಆ್ಯಂಡ್ ಅಷ್ಟೇ ಅಷ್ಟೇ ಸಿಕ್ಕಾಪಟ್ಟೆ ಮಾತಾಡ್ಬಿಟ್ಟಿದ್ದೀನಿ ಇವತ್ತು. ಎಷ್ಟು ಎಷ್ಟು ದಿವಸ ನಾನು ವ್ಲಾಗ್ ಮಾಡಿಲ್ಲ ಅದನ್ನೆಲ್ಲ ಇವತ್ತೇ ಮಾತಾಡಿ ತೀರಿಸ್ಕೊಬಿಟ್ಟಿದ್ದೀನಿ. That's it. So next ಏನೇನಾಗುತ್ತೆ ಅಂತ ನೆಕ್ಸ್ಟ್ ಏನಿಲ್ಲ, ಪೂಜೆ ಮಾಡೋದು, ದೃಷ್ಟಿ ತೆಗಿಬೇಕು ಕೆಂಪು ನೀರಲ್ಲಿ ದೇವ್ರಿಗೆ, ಆ್ಯಂಡ್ ಫೋಟೋ ಶೂಟ್ ಮಾಡಿಸ್ ಮಾಡ್ಕೋಬೇಕು ನಾನು, ನಮ್ಮಮ್ಮ, ಮೇನಾಗಿ ನಾನು ಕೂಡ. ಇನ್ನೂ ಫೋಟೋಸ್ ತೊಗೊಂಡಿಲ್ಲ because first ದೇವ್ರಿಗೆ ಪೂಜೆ ಕುಂಕುಮ ಎಲ್ಲ ಮುಗಿಬೇಕು ಅಂತ. ಆ್ಯಂಡ್ ಅಷ್ಟು.
So yeah guys, that's it for today's vlog. Hope ನಿಮ್ಮೆಲ್ಲರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Much love.